ಓ ವಾಲಿ ನೂಕೋತದಲ್ಲ, ಒಂದನಿ ಮೊಡ್ಲರು ತಂದು ಕೊಟ್ರ ಮಾರ. ನೀವ್ ಎಂತ ಮಾಡ್ತಿದ್ರಿ ಅಲ್ಲಿ? ವಾಲಿ ಕತ್ತಿರಲ್ಲ, ಒಂದ್ ಎರಡು ಮೊಡ್ಲರು ತಂದು ಹಾಕಣ ಮಾಡ್ತೀನಿ. ನೀನು ತಡಿಯ, ನಾ ಅವ್ನ ಕವಳ ಹಾಕಂತೆ. ಹೌದೇ, ಕುಟ್ನು ಬಂದಿನಂತಲ್ಲ ಮೊನ್ನಾಗೆ, ನೀವು ಹೇಳಲಿಲ್ಲ ನಂಗೆ. ಹಾ ಹಾ ಹೌದೌದು, ಕುಟ್ನ ಮೊನ್ನೆ ಬೆಳಗ ಬಂದಿ, ನಂಗೆ ಹಂಬ್ಲನೇ ಇಲ್ಲ ನೋಡು. ಅವಂಗ ನೀ ಆಸರನವ್ರು ಮಾಡ್ಕೊಟ್ರೆ ಇಲ್ಲ ಹಂಗೆ ಕಳ್ಸಿದ್ರ? ಅವ ಎಲ್ಲ ಆಸರ ಕುಡುಕ್ ನಿಲ್ತಾ ಹೇಳಿ, ನಾ ಚಾ ಮಾಡ್ತೆ ಅಂದೆ, ಚಾನು ಕುಡ್ಲಿ ಎಂತದಿಲ್ಲ. ಅಲ್ಲಿ ಬಾಟ್ರ ಅಂಗಡಿಗೆ ಹೋಗ್ಬೇಕು, ಕಿರಾಣಿ ಸಾಮಾನ್ ತಗೋಬೇಕು ಅಂತ ಹೇಳಿ ಓಡ್ ನಡ್ದ. ಅಲ್ಲಿ ಕೆಸುಲಿಂಡಿಗೆ ಕುದುರೆ ಕಟ್ ಬಂದಂಗ್ ಮಾಡ್ತಾನೆ ನಿಮ್ ತಮ್ಮ, ಅಲ್ಲಿ ಎಲ್ಲಿ ನಿಲ್ತಾ ಹೇಳಿ.
ಎಂತಕ್ ಬಂದಿನಂತೆ?
ಹಾ, ಎಂತ ಸ್ವಾಮರ್ ಗೆದ್ದಿ ನೆಟ್ಟಿ ಅಂತೆ, ಅಕ್ಕನ ಎರಡು ದಿನ ಕಳ್ಸ್ಕೊಡು ಅಂತ ಹೇಳ್ದಪ್ಪ. ನಿಮ್ಗೆ ಗೊತ್ತದಲ್ಲ ಅಲ್ಲಿ ಕುಟ್ನ ಹೆಂಡತಿ ಹೆಂಗೆ ಹೇಳಿ, ಒಂದ್ ಹನಿ ಹೆಚ್ಚು ಕಡಿಮೆ ಆದ್ರೆ ಸಾಕು ಮುಚ್ಚೋರ್ಕ ಮಲಿಕಂತದ, ಒಂದು ಕೆಲಸ ಮಾಡುದಿಲ್ಲ. ಹಾ, ಅಲ್ಲಿ ಪಾಪ ಒಟ್ಟು ಕೆಲಸ ಅವನೇ ಮಾಡ್ಕೋಬೇಕು, ಆಳು ಚಹಾ ಮಾಡ್ಕೊಡ್ಬೇಕು, ಗೆದ್ದಿ ಹುಡ್ಕೋಬೇಕು. ಎರಡು ದಿನ ಮತ್ತೆ ಹೋಗಿ ಬರ್ಲಾ? ಇದೆ ನೀ ಏನ ತಯಾರ ಕಂಡು ಬಂದ್ಬಿಟ್ಟೆ? ಗೆದ್ದಿ ನೆಟ್ಟಿಲ್ಲ ಪಾಪ ಹೋಗ್ಬತ್ತೆ.
ವಸ್ತ್ರ ಎಲ್ಲ ತಕೊಂಡೇನು?
ಹಾ, ವಸ್ತ್ರ ಎಲ್ಲ ತಕೊಂಡಿದ್ದೆ ನಾನು. ಬರ್ಲಿ ಹಂಗ್ರೆ, ಒಂದೂವರೆ ಟೆಂಪು ಹೊತ್ತಾತದೆ. ತಡೀತಾ ಅಲ್ಲಿ ಆ ಕುಟ್ನು ಬರ್ಬೇಕಾರೆ ಅವನಿಗೆ ಕೆಮ್ಮಗನಿ ಔಷಧಿ ಕೊಡ್ತಾಳೆ, ನೀ ಬಾಟ್ಲಿ ನನಗೆ ತುಂಬ್ಕೋಬಾಗ. ಒಟ್ಟು ದೊಡ್ಡ ಬಾಟ್ಲಿ ಅಂತ ಔಷಧಿ ತತ್ರ ಮರೇರ, ಅವ್ನು ಕೊಡ್ತಾನೆ, ನೀ ತುಂಬ್ಕೊ ಬರ ಮಾರೈತಿ. ಹೌದು, ಹಾ ಗಾನ ಹಾಕಿದ್ರಿ ನೀವು ಆಗುದು. ಬತ್ತೆ ಮನೆ ಬದಿ ಹುಷಾರು. ಹಾ, ಅದೇ ತಡಿಯ ಮರಿತಿ, ಟೆಂಪುಗೆ ದುಡ್ಡರು ತಗೊಂಡೋಗೆ, ಕಿಸಿಯಿಂದ ಎರಡು ನೂರು ರೂಪಾಯಿ ತಗೊಂಡಿದ್ದೆ ನಾನು. ಹಾ, ಸಾಮ ಆಯ್ತಾರ ಬಲ ಜೀರೋ ಮೂರು ಓಸಿ ಆಡ್ಬೇಕು ಅಂತಿದ್ದೆ, ಅದು ತಗೊಂಡೋದೆ ನೀನು ದುಡ್ಡ. ನಿನಗನ್ ತಣ್ಣೇನದೆ ಮಾಡ್ಗುಳಿಲಲ್ಲಿ ಅಪ್ಪಿ ಮೀಡಿಯಾದೆ ಹಂಗೆ ಕಟ್ ಮಾಡ್ಕೊತೀನಿ ಯಾಗ ನಾ ಬತ್ತೆ ಹಂಗಾರೆ. ಆಯ್ತು ಆಯ್ತು, ಬ್ಯಾಗ್ ಬಾ ಮರೈತಿ.
ಅಲ್ಲ, ಇದು ಹೋಗು ನಮ್ನಿ ನೋಡ್ರಿ, ಒಂದು ವಾರಕ್ಕೆ ಬರೋ ನಮ್ನಿ ಕಾಣುದಿಲ್ಲ.
ಹಾ.